ಅಜ್ಜಿ, ಅಜ್ಜಿ, ಅಮ್ಮಯ್ಯ, ಅಮ್ಮಯ್ಯ. ಎತ್ತೋದ್ರಪ್ಪ ಇಬ್ರು. ಇವತ್ತು ಹೊಸ ವರ್ಷ, ಇಬ್ರಿಗೂ ಶುಭಾಶಯ ಹೇಳೋಣ ಅಂದ್ರೆ ಅಲ್ಲ ಎತ್ತಾಗ ಹೋಗಿದ್ದಾರೆ. ಮೊದಲು ನಿಮ್ಮೆಲ್ಲರಿಗೂ ಶುಭಾಶಯ ತಿಳಿಸ್ಬಿಡ್ತೀನಿ. ನಮ್ಮ ನಾಡಿನ ಎಲ್ಲ ಕನ್ನಡ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷವು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೇನು ಅನ್ಕೊಂಡಿದ್ದೀರೋ, ನಿಮ್ಮ ಆಸೆಗಳು ಕನಸುಗಳೆಲ್ಲ ಈಡೇರಲಿ ಅಂತ ಆಶಿಸ್ತೀನಿ. ಅಜ್ಜಿ, ಅಜ್ಜಿ, ಅಮ್ಮಯ್ಯ, ಅಮ್ಮಯ್ಯ. ಅಯ್ಯ, ಏನಾತ್ಲ ಪಾಪ, ಯಾಕಂಗ್ ಕೂಗ್ತಾ ಇದೀಯ ಆವಾಗ್ಲಿಂದ ಅಜ್ಜಿ ಅಜ್ಜಿ ಅಮ್ಮಯ್ಯ ಅಂತ ಹೇಳಿ? ಏ ಅಜ್ಜಿ, ಇವತ್ತು ಹೊಸ ವರ್ಷ ಕಣೆ ಅಜ್ಜಿ, ನಿನಗೂ ಅಮ್ಮಯ್ಯಗೂ ಶುಭಾಶಯ ಹೇಳೋಣ ಅಂತ ಕೂಗಿದೆ. ಓ, ಇವತ್ತು ಹೊಸ ವರ್ಷ ಏನು? ನನಗೆ ಗೊತ್ತೇ ಇಲ್ಲ ನೋಡು. ಹ್ಞೂ ಕಣತೆ, ಇವತ್ತು ಹೊಸ ವರ್ಷ, ನನಗೂ ಗೊತ್ತೇ ಇಲ್ಲ ನೋಡು. ನಾಡಿನ ಎಲ್ಲ ಕನ್ನಡ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅಜ್ಜಿ, ಅಜ್ಜಿ, ನಿನಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಞೂ ಕಣಪ್ಪ, ನಿನಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಞೂ, ಇನ್ನು ಮುಂದಾದರೂ ಹೊಸ ವರ್ಷಕ್ಕೆ ಈ ತರಲೆಗಳು ಮಾಡೋದು, ಏನನ್ನ ಮಾಡೋದು, ಬೈಸ್ಕೊಳ್ಳೋದು ಇವನ್ನೆಲ್ಲ ಬಿಟ್ಟು ಒಳ್ಳೆ ಬುದ್ಧಿವಂತ ಆಗಪ್ಪ. ಹ್ಞೂ ಸರಿ ಬಿಡಜ್ಜಿ. ಅಮ್ಮಯ್ಯ, ನಿನಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಞೂ ಕಣ್ಲ ಪಾಪ, ನಿನಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಞೂ, ಅಜ್ಜಿ ಹೇಳಿದ್ದೆಲ್ಲ ಕೇಳಿಸ್ಕೊಂಡೆಲ್ಲ. ಹ್ಞೂ, ಇನ್ನಾದ್ರೂ ಒಳ್ಳೆ ಬುದ್ಧಿವಂತ ಆಗ್ಬೇಕು. ಹ್ಞೂ, ಆ ಪ್ರದೀಪನ ಜೊತೆ ಸೇರಿ ತರಲೆ ಗಿರ್ಲೆ ಎಲ್ಲ ಮಾಡೋದು ಬಿಟ್ಟು ಒಳ್ಳೇದನ್ನ ಕಲಿ. ಹ್ಞೂ ಆತ್ ಬಿಡಮ್ಮ, ಅಜ್ಜಿನೂ ಅದೇ ಹೇಳ್ತತೆ, ನೀನು ಅದೇ ಹೇಳ್ತೀಯ. ಹ್ಞೂ, ಮತ್ತೆ ಇನ್ನಾದ್ರೂ ನೀವು ಒಳ್ಳೆ ಬುದ್ಧಿ ಕಲೀಲಿ ಅಂತ ಹೇಳ್ದೆ. ಹ್ಞೂ ಸರಿ ಸರಿ, ಇವಾಗ ನಿನ್ನೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆಲ್ಲ ಅಜ್ಜಿ ಚಾಕ್ಲೇಟ್ ತಗೊಳಕ್ಕೆ, ದುಡ್ಡು ಕೊಡಿ ಇವಾಗ. ನಾನು ಚಾಕ್ಲೇಟ್ ತಗೊಂಡು ಸ್ಕೂಲಿಗೆ ಹೋಗ್ಬೇಕು, ಎಲ್ಲರಿಗೂ ಕೊಡ್ಬೇಕು. ಸರಿ ಆತು ಬಿಡು, ಕೊಡ್ತೀನಿ. ಏನೋ ಒಂದು 20 ರೂಪಾಯಿ ಸಾಕಲ್ಲ? ಅಜ್ಜಿ, 20 ರೂಪಾಯಿಗೆ ಏನು ಚಾಕ್ಲೇಟ್ ಬರ್ತಾವ ಅಜ್ಜಿ? ಬರೀ ಒಂದ್ ಎರಡು ಮೂರು ಚಾಕ್ಲೇಟ್ ಬರ್ತಾವ ಅಷ್ಟೇ. ಒಂದು 50 ರೂಪಾಯಿನಾದ್ರೂ ಕೊಡಜ್ಜಿ. ಅಯ್ಯ, ಅದ್ಯಾಕೆ ಬರಕ್ಕಿಲ್ಲ? ಒಂದೊಂದು ರೂಪಾಯಿ ಚಾಕ್ಲೇಟ್ ಬರ್ತಾವಲ್ಲಿ. ಹಾ, ಆ ಪೆಟ್ಕೆ ಅಂಗಡಿಯಲ್ಲಿ ಇಟ್ಟನಲ್ಲ ಸುಬ್ಬಣ್ಣ, ತಗೊಂಡೋಗು. 1 ರೂಪಾಯಿಗೆ ಒಂದು ಚಾಕ್ಲೇಟ್ ಆದ್ರೆ ಎಷ್ಟು ಚಾಕ್ಲೇಟ್ ಅದು? 50 ರೂಪಾಯಿಗೆ 50 ಚಾಕ್ಲೇಟ್. ಹ್ಞೂ, ಅಂಥದ್ದು 20 ರೂಪಾಯಿಗೆ 20 ಚಾಕ್ಲೇಟ್ ಸಾಕಲ್ಲ? ಏನು ಸ್ಕೂಲಾಗ ಕೊಡ್ತೀಯ, ಮೇಸ್ಟ್ರಿಗೆ ಕೊಡ್ತೀಯ, ಆಟೆಯ? 50 ಚಾಕ್ಲೇಟ್ ತಗೊಂಡು ಏನು ಮಾಡ್ತೀಯ? ಹಾಂ, 20 ರೂಪಾಯಿ ಚಾಕ್ಲೇಟ್ ತಗೊಂಡ್ರೆ ನೀನು ಅವ್ರಿಗೆ ಕೊಡ್ತೀಯ, ಅವ್ರು ನಿನಗೆ ಕೊಡ್ತಾರೆ. ನೀನು ಅವ್ರಿಗೆ ಕೊಡ್ತೀಯ, ಅವ್ರು ನಿನಗೆ ವಾಪಸ್ ಕೊಡ್ತಾರೆ. ಮತ್ತು ಅಲ್ಲಿಂದ ಅಲ್ಲಿಗೆ ಬರ್ತಾವಲ್ಲ 20.
ಹ್ಞೂ ಕಣ್ಲ ಪಾಪ, ಅಜ್ಜಿ ಹೇಳ್ದಂಗೆ ಕೇಳು. 10 ರೂಪಾಯಿ ಚಾಕ್ಲೇಟ್ ತಗೋ, 10 ರೂಪಾಯಿ ಪೇಪರ್ಮೆಂಟ್ ತಗ. ಸಣ್ಣ ಸಣ್ಣ ಹುಡುಗರಿಗೆಲ್ಲ ಪೇಪರ್ಮೆಂಟ್ ಕೊಡು, ದೊಡ್ಡವರಿಗೆಲ್ಲ ಚಾಕ್ಲೇಟ್ ಕೊಡು. ಅಮ್ಮಯ್ಯ, ಒಬ್ಬೊಬ್ರು ನಾವು ಕೊಟ್ರೆ ವಾಪಸ್ ಕೊಡ್ತಾರೆ, ಒಬ್ಬೊಬ್ರು ಕೊಡಲ್ಲ. ಸುಮ್ಮನೆ ಇಸ್ಕೊಂಡು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ಬಿಟ್ಟು ಹಂಗೆ ಹೋಗ್ತಾವ್ರೆ. ಅವಾಗ ಅಲ್ಲಿ ನಾವು ತಗೊಂಡದ್ದು ನಮಗೆ ಅಲ್ಲಿ ವಾಪಸ್ ಬರ್ತೈತಿ, ಅಲ್ಲಿ ಹೋಗ್ಲಿಲ್ವೇ? ನೀವಿಬ್ರು ಅನ್ಕೊಂಬಿಟ್ಟಿರ ನಾವು ಕೊಟ್ರೆ ವಾಪಸ್ ನಮಗೆ ಬಂದ್ಬಿಡುತ್ತೆ, ಅದೇ 20 ವಾಪಸ್ ಬರುತ್ತೆ ಅಂತಂದು. ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಕೊಡಲ್ಲ. ಅವಾಗ ಏನ್ ಮಾಡ್ಬೇಕು? ಸರಿ ಸರಿ ಆಯ್ತು ಬಿಡ್ಲ. ಒಂದು 30 ರೂಪಾಯಿ ಕೊಡ್ತೀನಿ, 20 ರೂಪಾಯಿ ತಗ, ಇನ್ನು 10 ರೂಪಾಯಿ ಹಂಗೆ ಇಟ್ಕ. ಹಂಗೇನಾರ ಆತು ಅಂದ್ರೆ ಮತ್ತೆ ಇನ್ನೊಂದು 10 ರೂಪಾಯಿದಾಗ ತಗೊಂಡು ಕೊಡುವಂತೆ. ಸರಿ ಸರಿ ಆತ್ ಕೊಡಜಿ ಅದನ್ನೇ. ಇವತ್ತು ಹೊಸ ವರ್ಷ ಬೇರೆ, ನಿನ್ನ ಹತ್ರ ಏನ್ ಜಗಳ ಆಡ್ಕೊಂಡು ನಿಂತ್ಕೊಳ್ಳಿ. ಸರಿ, ಅದನ್ನೇ ಕೊಡು. ತಗ 30 ರೂಪಾಯಿ. ನಾನು ಹೇಳಿದ್ನಲ್ಲ, 20 ರೂಪಾಯಿ ಚಾಕ್ಲೇಟ್ ತಗೊಂಡು ಇನ್ನು 10 ರೂಪಾಯಿ ಹಂಗೆ ಇಟ್ಕ. ಹಂಗೇನಾರು ಯಾರಿಗೆ ಕೊಡೋಕ್ಕೆ ಸಾಲದು ಬಂದ್ರೆ ಆಮೇಲೆ ಮತ್ತೆ ತಗೊಳುವಂತೆ. ಸರಿ ಕೊಡಜಿ. ಸರಿ ಅಮ್ಮಯ್ಯ, ಅಜ್ಜಿ, ನಾನು ಹೋಗಿ ಬರ್ತೀನಿ. ಸರಿ ಸರಿ, ಹುಷಾರು. ಹುಷಾರಾಗಿ ಹೋಗ್ಬಾ. ಮತ್ತೆ ಯಾರ ಹತ್ರ ಜಗಳ ಗಿಗ್ಳ ಆಡ್ಕೊಳಕ್ ಹೋಗ್ಬೇಡ, ಇವತ್ತು ಹೊಸ ವರ್ಷ. ಮತ್ತೆ ಜಗಳ ಗಿಗ್ಳ ಆಡ್ಕೊಂಡ್ರೆ ವರ್ಷ ಪೂರ್ತಿ ತರಲೆ ಮಾಡೋದು, ಜಗಳ ಮಾಡೋದು ಇದೇ ಮಾಡ್ತಿರ್ತೀನಿ ನೋಡು. ಸರಿ ಆತ್ ಬಿಡಜ್ಜಿ, ಯಾರ ಹತ್ರನೂ ತರಲೆನೂ ಮಾಡಕ್ಕಿಲ್ಲ, ಜಗಳನೂ ಮಾಡಕ್ಕಿಲ್ಲ. ಸರಿ ಸರಿ, ಹೋಗ್ಬಾ. ಏ ಅಮ್ಮಯ್ಯ, ಇವತ್ತು ಹೊಸ ವರ್ಷ, ಏನಾರ ಸಿಹಿ ಮಾಡು ಹೋಗು. ಸರಿ ಕಣತೆ, ಆತು ಮಾಡ್ತೀನಿ. ಸುರೇಶ, ಅಲ್ಲ ರೆಡಿ ಆದೇನು ಸ್ಕೂಲಿಗೆ? ಹ್ಞೂ ಕಣ್ಲ ಮಂಜ, ಅಲ್ಲ ಬೆಳಗ್ಗೆನೆ ಎಲ್ಲ ರೆಡಿ ಮಾಡ್ಕೊಂಡು ಹೊಂಟಿದೀನಿ. ನಿನಗೆ ಹೊಸ ವರ್ಷದ ಶುಭಾಶಯ ಕಣ್ಲ ಮಂಜ. ನಿನ್ಗೂ ಹೊಸ ವರ್ಷದ ಶುಭಾಶಯಗಳು ಸುರೇಶ. Thank you ಕಣೋ. ಚಾಕ್ಲೇಟ್ ಎಲ್ಲ ಬ್ಯಾಗ್ನಾಗ ಇಟ್ಟಿದ್ದೀನಿ, ಆಮೇಲೆ ಸ್ಕೂಲಾಗ ಕೊಡ್ತೀನಿ ನಿನಗೆ. ಹ್ಞೂ ಕಣ, ನಾನು ಇನ್ನೂ ಚಾಕ್ಲೇಟ್ ತಗೊಂಬಂದಿಲ್ಲ, ಈಗ ಹೋಗಿ ಅಂಗಡಿಗೆ ತಗೊಂಬರ್ತೀನಿ, ನಾನು ನಿನಗೆ ಸ್ಕೂಲಾಗ ಕೊಡ್ತೀನಿ. ಹ್ಞೂ ಕಣ್ಲ ಮಂಜ, ನನಗೆ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ಹೊಸ ವರ್ಷ ಶುಭಾಶಯ ಹೇಳಿ ಆಮೇಲೆ ನಾನು ಸ್ಕೂಲಿಗೆ ಬರ್ತೀನಿ. ನಾನು ಬರ್ತೀನಿ ಕಣ್ಲ. ಹ್ಞೂ ಕಣ್ಲ ಸುರೇಶ, ನಾನು ಅಂಗಡಿಗೆ ಹೋಗಿ ಚಾಕ್ಲೇಟ್ ತರಬೇಕು, ಒತ್ತಕತೆ, ನಾನು ಹೋಗ್ತೀನಿ. ರಂಗಣ್ಣ, ನಿನಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ನಿನಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕಣ್ಲಾ ಮಂಜ.
ಅಣ್ಣ, ನನಗೆ ಒಂದ್ 10 ರೂಪಾಯಿ ಚಾಕ್ಲೇಟು, ಒಂದ್ 10 ರೂಪಾಯಿ ಪೇಪರ್ಮೆಂಟ್ ಕೊಡು.
ಇಷ್ಟು ಸಾಕೇನ್ಲಾ? ಇಷ್ಟ ಆಗ್ತವ?
ಏ ಸಾಕು ಕೊಡೋಣ, ಆಗ್ತವೆ. ಹಂಗೂ ಆಗ್ಲಿಲ್ಲ ಅಂದ್ರೆ ನೀನು ಒಂದ್ ಹೊತ್ತು ಸೇರ್ಸ್ಕೊಡು, ಇವತ್ತು ಹೊಸ ವರ್ಷ ಅಲ್ಲ.
ಆಹಾ, ಭಾರಿ ಚಾಲಾಕಿ ಇದೆಯಾ ಕಣ್ಲ ನೀನು.
ಏನೂ ಆಗಲ್ಲ, ಒಂದ್ ಹತ್ತು ಸೇರ್ಸ್ಕೊಡೋಣ. ಹೊಸ ವರ್ಷ ದಿನ ಯಾರಾದ್ರೂ ಇಲ್ಲ ಅಂತಾರ?
ಆಹಾ, ನಾನೀಗ ಬಂದವ್ರಿಗೆಲ್ಲ ಇವತ್ತು ವರ್ಷ ವರ್ಷ ಅಂತ ಹೇಳಿ ಹತ್ತು ಸೇರ್ಸ್ಕೊಡ್ತಾ ಇದ್ರೆ ಇವತ್ತು ನನ್ನ ಅಂಗಡಿನೇ ಖಾಲಿ ಆಗೋಕತ್ತಾಟೆ.
ಅಣ್ಣ, ಇವತ್ತು ಹೊಸ ವರ್ಷ, ಹಂಗ ಅನ್ಬಾರ್ದು ಕಣಣ. ಇಲ್ಲ ಅಂತಂದು ಆಮೇಲೆ ನಿನ್ನ ಅಂಗಡಿಗೆ ಯಾರು ಬರಲ್ ನೋಡು. ಏನೋ ಹೋಗ್ಲಿ, ಹೊಸ ವರ್ಷ, ಬಂದ್ ಬಂದ್ ಹುಡುಗರು ಚಾಕ್ಲೇಟ್ಗೆಲ್ಲ ಒಂದೊಂದ್ ನಾಲ್ಕಾದ್ರೂ ಸೇರ್ಸ್ಕೊಡೋಣ ಎಕ್ಸ್ಟ್ರಾ.
ಹಾ ಹಾ, ಎಂತ ಮಾತು ಹೇಳ್ಬಿಟ್ಟು ಆ ಹೊಸ ವರ್ಷ ದಿನ ಹಿಂಗ ಮಾತಾಡೋದು? ಆ ಅಪ್ಪ, ನೀನೇನು ಮಾತಾಡಬೇಡ, ಸುಮ್ಮನಿರು. ನಿನಗೆ ಒಂದು ನಾಲ್ಕು ಚಾಕ್ಲೇಟ್ ಜಾಸ್ತಿನೇ ಹಾಕ್ಕೊಡ್ತೀನಿ.
ಅಣ್ಣ, ಹಂಗೇನು ಆಗಕ್ಕಿಲ್ಲ. ಇವತ್ತು ಹೊಸ ವರ್ಷ ಅಲ್ಲ, ನಿಮ್ಮ ಅಂಗಡಿ ಬಂದವರಿಗೆಲ್ಲ ಒಂದೊಂದು ಸ್ವೀಟ್ ಕೊಟ್ರೆ ನಿನ್ಗೂ ವ್ಯಾಪಾರ ಚೆನ್ನಾಗಾಕತಿ ಅಂತ ಹೇಳಿದ್ದ ಆಟಯ್ಯ. ನಿನ್ನಿಷ್ಟಪ್ಪ, ಹೇಳಿದ್ ನಾನು. ಬಂದ್ ಬಂದವರಿಗೆಲ್ಲ ಒಂದೊಂದು ಸ್ವೀಟ್ ನಿಮ್ಮ ಅಂಗಡಿಯಿಂದ ಕೊಡೋಣ, ಏನು ಆಗಲ್ಲ. ನೀನ್ ಬರೀ ದುಡ್ಡು ವ್ಯಾಪಾರ ಮಾಡೋ ಬದ್ಲಿ ಹಿಂಗೆ ತಗೊಳಕ್ ಬಂದವರಿಗೂ ಒಂದ್ ಎರಡು ಎಕ್ಸ್ಟ್ರಾ ಹಾಕ್ಕೊಟ್ರೆ ಅವರು ನಿನ್ಗೆ ಚೆನ್ನಾಗಿ ವ್ಯಾಪಾರ ಆಗ್ಲಿ ಅಂತ ಹೇಳೋಗ್ತಾರೆ.
ಆತ್ ಬಿಡಪ್ಪ, ಕೊಡ್ತೀನಿ. ನಿನಗೂ ಒಂದು 10 ಚಾಕ್ಲೇಟ್ನ ಸೇರ್ಸ್ಕೊಡ್ತೀನಿ. ಮತ್ತೆ 10 ಚಾಕ್ಲೇಟ್ ಕೊಟ್ಟಿ ಅಂತ ಯಾವ ಹುಡುಗರಿಗೆ ಹೇಳಕ್ ಹೋಗ್ಬೇಡಪ್ಪ. ಮತ್ತೆ ನಿನಗೆ 10 ಕೊಟ್ಟಿದ್ದೀಯ, ನನಗೂ 10 10 ಕೊಡೋಣ ಅಂತಾರೆ. ಹಾಂ, ಏನು ಪಾಪ ನೀನು ಹೇಳ್ದೆಲ್ಲ ಅಂತ ನಿನಗೆ ಕೊಡ್ತಿದ್ದೀನಿ.
ಹ್ಞೂ, ಸರಿ ಸರಿ, ಆತ್, ಬೇಗ ಕೊಡೋಣ, ನನಗೆ ಸ್ಕೂಲ್ಗೆ ಹೋಗಕ್ ಗೊತ್ತಾಕತಿ.
ಹ್ಞೂ, ತಗೊಳಪ್ಪ, ಇದಾಗ ಒಂದು 10 ರೂಪಾಯಿ ಚಾಕ್ಲೇಟು, 10 ರೂಪಾಯಿ ಪೇಪರ್ಮೆಂಟು, ಇನ್ನೊಂದು 10 ರೂಪಾಯಿ ಪೇಪರ್ಮೆಂಟ್ ಜಾಸ್ತಿ ಹಾಕಿ ನೋಡು.
ಅಣ್ಣ, 10 ರೂಪಾಯಿ ಪೇಪರ್ಮೆಂಟ್ ಜಾಸ್ತಿ ಹಾಕೋ ಬದ್ಲಿ ಚಾಕ್ಲೇಟ್ ಹಾಕಬಿಟ್ಟು ಪೇಪರ್ಮೆಂಟ್ ಹಾಕಿದೀನಿ ಅಂತೀಯಲ್ಲಣ್ಣ.
ಏ, ಅದನ್ನು ಹಾಕಿದೀನಿ ತಗೊಳ್ಳು.
ಸರಿ, ಕೊಡೋಣ.
ಸರಿ ಕಣ್ಣ ಮಂಜ, ನಿನಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು.
ನಿನಗೂ ಅಷ್ಟೇ ಕಣಣ್ಣ. ಒಂಚೂರು ಬಂದ್ ಬಂದವರಿಗೆ ಒಂಚೂರು ಧಾರಾಳವಾಗಿ ಕೊಡು, ಏನೂ ಆಗಲ್ಲ ಇವತ್ತು ಒಂದಿನಾರ.
ಸರಿ ಸರಿ, ಆತು, ಹೋಗ್ ಬರಪ್ಪ. ಮತ್ತೆ ಇನ್ನೇನು ಹೇಳಕ್ಕಿನ ಮುಂಚೆ. ಹೋಗ್ಬಾ ಹೋಗ್ಬಾ.
ಈ ಅಣ್ಣಂತ್ರು ಒಂದೆರಡು ಚಾಕ್ಲೇಟ್ ಧಾರಾಳವಾಗಿ ಕೊಡಕ್ಕೆ ಹೆಂಗಾಡ್ತತಿ? ಇವಣ್ಣೇನ್ ದಿನ ಕೊಡ್ತೈತಿ? ಏನೋ ಹೊಸ ವರ್ಷ, ಒಂದೆರಡು ಚಾಕ್ಲೇಟ್ ಎಕ್ಸ್ಟ್ರಾ ಕೊಟ್ರೆ ಏನಾಕತಿ ಅನ್ನೋ ಥರ ಆಡ್ತತಿ. ನೋಡಿದ್ರಲ್ಲ ಗೆಳೆಯರಿ, ನಾನು ಹೊಸ ವರ್ಷಕ್ಕೆ ಎಲ್ರಿಗೂ ಸ್ವೀಟ್ ಕೊಡಕ್ಕೆ ಹೋಗ್ತಾ ಇದ್ದೀನಿ. ನೀವು ಇದೇ ಥರ ಹೊಸ ವರ್ಷಕ್ಕೆ ಎಲ್ರಿಗೂ ಸಿಹಿ ಹಂಚ್ತೀರಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.